ಜಗಜೀವನರಾಮ ನಗರ ಬಡಾವಣೆಯ ಮಾತಾ ಶ್ರೀ ಮುತ್ಯಾಲಮ್ಮ ದೇವಸ್ಥಾನದ ಪುನರ್ನಿರ್ಮಾಣ ಕಾಮಗಾರಿ ಕಟ್ಟದ ನಿರ್ಮಾಣ ಜಿ.ಎಂ ಮುತ್ಯಾಲು ಎಲ್ ಕುಮಾರ್ ಚಂದ್ರ ಸಿ.ಎಂ ಟಿ ತಿಮ್ಮಯ್ಯ ಮಲ್ಲೇಶ್ ಜಿ.ಎಂ ಲಕ್ಷ್ಮೀನರಸಿಂಹಯ್ಯ ಟಿ.ಎಂ ರಘು ಕೆ.ಎಸ್ ವೆಂಕಟೇಶಲು ಹಾಗೂ ಗ್ರಾಮದ ಹಿರಿಯರು ಮತ್ತು ಕಿರಿಯರು ಕಟ್ಟಡ ಸಹಾಯಕ್ಕಾಗಿ ಭಕ್ತಾದಿಗಳಿಂದ ಕಟ್ಟಡ ಸಾಮಗ್ರಿಗಳನ್ನು ತನು ಮನಧನ ಸಹಾಯ ಮಾಡುವಂತೆ ದೇವಸ್ಥಾನದ ಪದಾಧಿಕಾರಿಗಳಿಂದ ಜಿ.ಎಂ ಮುತ್ಯಾಲು ಚಂದ್ರ ಸಿ.ಎಂ ಎಲ್ ಕುಮಾರ್ ಭಕ್ತಿಗಳಲ್ಲಿ ಮತ್ತು ದಾನಿಗಳಲ್ಲಿ ವಿನಂತಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ಈಶ್ವರ್ ಎಸ್ ರಾಯುಡು ಮತ್ತು ಬಡಾವಣೆಯ ನಾಗರಿಕರು, ಸಂಘ ಸಂಸ್ಥೆ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ದೇವಸ್ಥಾನ ಈ ಹಳಬರು ಕಟ್ಟಿರೋದು, ನಮ್ಮ ತಾತ ಇವರು ಹಿರಿಯರು ಕಟ್ಟಿರೋದು. ಇದು ಹಂಗೆ ಸಣ್ಣ ಗುಡಿಯಾಗಿತ್ತು, ಹೋಗೋ ಬರೋರ್ಗೂ ಸ್ವಲ್ಪ ಇದಾಗಿತ್ತು. ಆದರೆ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ದೇವಸ್ಥಾನ ಕಟ್ಟಬೇಕಂತ ಕಟ್ಟೋಣಂತ ಪ್ರಯತ್ನನೂ ಕೂಡ ಜನಗಳು ಸಹಕಾರ ಎಲ್ಲ ಕೊಟ್ಟಿದ್ದಾರೆ ಬಡಾವಣೆಯವರು. ಹಾಗೆ ಬದ್ಧವಾಗಿ ನಾವು ದೇವಸ್ಥಾನನ ಇಂಪ್ರೂವ್ ಮಾಡಬೇಕಂತಿದ್ದೀವಿ ಸರ್.
ಎಲ್ಲ ಮಾಧ್ಯಮದ ಸಹೃದಯ ಸಹೋದರ ಸಹೋದರಿಯರಿಗೆ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಡಾಕ್ಟರ್ ಈಶ್ವರ ರಾಯುಡು ಮಾಡುವ ನಮಸ್ಕಾರಗಳು. ಜಗಜೀವನ್ ರಾಮನಗರ ದಕ್ಷಿಣ ವಿಭಾಗದಲ್ಲಿ ಶ್ರೀಮಾತಾ ಮುತ್ಯಾಲಮ್ಮ ದೇವಿ ದೇವಸ್ಥಾನವನ್ನು ಈ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಗ್ರಾಮದ ಹಿರಿಯರು ಮತ್ತು ಕಿರಿಯರು, ಸಂಘ ಸಂಸ್ಥೆಯವರು ಎಲ್ಲ ಸೇರಿ ಜೀರ್ಣೋದ್ಧಾರಣ ಮಾಡಬೇಕಂತೇಳಿ ಪಣತೊಟ್ಟು ತೀರ್ಮಾನ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ದೇವಸ್ಥಾನ ಮತ್ತು ಪುರಾಣ ಪ್ರಸಿದ್ಧಿ ದೇವಸ್ಥಾನ ಮುತ್ಯಾಲಮ್ಮ ದೇವಸ್ಥಾನ. ಈ ದೇವಸ್ಥಾನ ನನಗೆ ತಿಳಿದ ಹಾಗೆ ಸುಮಾರು 10 ದಶಕಗಳಾಗ್ತದೆ. ಹತ್ರ ಹತ್ರ ಸುಮಾರು 100 ವರ್ಷಗಳಿರ್ತಕ್ಕಂಥ ಇತಿಹಾಸ. ನಾವೆಲ್ಲ ಚಿಕ್ಕ ಹುಡುಗರು ಈ ಬಡಾವಣೆ ಸ್ಥಾಪನೆ ಆದಾಗ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಚಿಕ್ಕದಾಗಿ ಚೊಕ್ಕಟವಾಗಿತ್ತು. ಈಗ ಗ್ರಾಮ ದೇವತೆ ಏನು ಅಣ್ಣಮ್ಮ ತಾಯಿ, ದೊಡ್ಡಮ್ಮ ತಾಯಿ ಯಾವ ರೀತಿ ಇದ್ದಾರೆ, ಇಲ್ಲಿ ಸುಮಾರು 11 ದೇವಸ್ಥಾನ ಇದೆ. ಎಲ್ಲ ಹೆಣ್ಣು ದೇವಸ್ಥಾನಗಳಾಗಿರೋದ್ರಿಂದ ಗ್ರಾಮಕ್ಕೆ ಸುಖ ಶಾಂತಿ ಲಭಿಸಲಿ ಅಂತೇಳಿ ಈ ದಿನ ಎಲ್ಲ ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸಕ್ಕೆ ತನು ಮನ ಧನವನ್ನು ಅರ್ಪಿಸಬೇಕಂತೆಲ್ಲ ದೇವಸ್ಥಾನದ ಪದಾಧಿಕಾರಿಗಳು ಎಲ್ಲರನ್ನೂ ಕೇಳ್ತಾ ಇದ್ದಾರೆ. ಸೊ ಚಂದರಹಿತ, ವರ್ಗರಹಿತ, ಪ್ರೇಮಭರಿತ, ಸುಧಾಮ ಶ್ಯಾಮ ಗೆಳೆತನ ಒಂದು ಕಡೆ ಆದರೆ ಮತ್ತೊಂದು ಕಡೆ ಎಲ್ಲ ಚಂದ ಕೊಡೋದೇ ಒಂದು ರೀತಿ ಒಳ್ಳೆ ಕೆಲಸ. ಪ್ರತಿಯೊಬ್ಬರು ದಾನಿಗಳು ಮುಂದೆ ಬಂದು ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳಾಗಿರ್ಬೋದು ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಈ ಪ್ರತಿಯೊಂದು ಇದನ್ನು ಮೆಟೀರಿಯಲ್ಸ್ನ ಕೊಡೋದಕ್ಕೆ ಅವರು ವಿಜ್ಞಪ್ತಿ ಮಾಡ್ತಾ ಇದ್ದಾರೆ. ಈ ದಿವಸ ತಮ್ಮೆಲ್ಲರಿಗೂ ಕೂಡ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ನಮಸ್ಕಾರಗಳು ತಿಳಿಸುತ್ತಾ, ಈ ದೇವಸ್ಥಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ದಾನಿಗಳು ದಾನ ಮಾಡಿ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಪದಾಧಿಕಾರಿಗಳೆಲ್ಲ ಭಾಳ ಉತ್ಸುಕರಾಗಿದ್ದಾರೆ, ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಮತ್ತು ಗ್ರಾಮದ ಹಿರಿಯರು ಕಿರಿಯರು ಮತ್ತು ಎಲ್ಲ ಪ್ರಜ್ಞಾವಂತ ಬುದ್ಧಿಜೀವಿಗಳು ನಮ್ಮ ಕೆಲಸ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ದೇ ಆದಲ್ಲಿ ಇವತ್ತು ಇಲ್ಲಿ ಒಂದೊಳ್ಳೆ ಗುಡಿ ಗೋಪುರ ಬರೋದಕ್ಕೆ ನಾಂದಿ ಆಗ್ತದೆ. ನಮ್ಮೆಲ್ಲರ ಸಹಕಾರ ಯಾವಾಗಲೂ ಇರ್ತದೆ ಅಂತ ಹೇಳ್ತಾ, ಮತ್ತು ಈ ದೇವಸ್ಥಾನದ ಪದಾಧಿಕಾರಿಗಳು ಕೂಡ ಈ ಗ್ರಾಮದ ಪ್ರತಿಯೊಂದು ಮನೆಯಿಂದ ಚಂದ ತೆಗೆದುಕೊಂಡು ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿ ಈ ದೇವಸ್ಥಾನವನ್ನು ಕಟ್ಟಬೇಕಂತ ನಾನು ಅತ್ಯಂತ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ಶಿರಸಾವಹಿಸಿ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳು ಕೊಡಲಿ ಅಥವಾ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಅವರೇ ಮುಂದೆ ನಿಂತು ಕೊಟ್ಟರೆ ಸದುಪಯೋಗ ಆಗ್ತದಂತ ನನ್ನ ಅನಿಸಿಕೆ, ನನ್ನ ಭಾವನೆ. ನಿಮ್ಮೆಲ್ಲರ ಪರವಾಗಿ, ಎಲ್ಲ ನನ್ನ ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರ ಸಹೋದರ ಸಹೋದರಿಯರ ಪರವಾಗಿ ಕೂಡ ನಾನು ವಿಜ್ಞಪ್ತಿ ಮಾಡ್ಕೊಳ್ತೇನೆ. ನೀವೆಲ್ಲ ಈ ಒಂದು ಜಗಜೀವನ್ ರಾಮನಗರ ದಕ್ಷಿಣಕ್ಕೆ ಬಂದು ಏನು ತಾವೆಲ್ಲ ಈ ಗ್ರಾಮದ ದೇವಾನು ದೇವತೆಗಳನ್ನ ನೀವು ಎಲ್ಲ ಕಡೆ ಬಿತ್ತರಿಸ್ತಾ ಇದ್ದೀರ. ನಿಜವಾಗ್ಲೂ ನಾನು ನಿಮಗೆ ಶಿರಸಾವಹಿಸಿ ನಮಸ್ಕಾರ ಮಾಡ್ತೇನೆ. ಮತ್ತು ಇಲ್ಲಿನ ಪದಾಧಿಕಾರಿಗಳು ತುಂಬ ಶಾಂತಿ ಪ್ರಿಯರಿದ್ದಾರೆ, ಒಳ್ಳೆ ಕೆಲಸ ಮಾಡ್ಬೇಕಂತ ಮುಂದೆ ಹೆಜ್ಜೆ ಇಟ್ಟಿರೋದ್ರಿಂದ ನಾವು ನೀವೆಲ್ಲ ಸೇರಿ ಕಂಕಣ ಕಟ್ಕೊಂಡು ಈ ದೇವಸ್ಥಾನ ಕಟ್ಟೋದಕ್ಕೆ ನಾವೆಲ್ಲ ಸೇರಿ ಸಹಕಾರ ಮಾಡೋಣ ಅಂತೇಳಿ ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಇಲ್ಲಿ ಏನು ಈ ಗೋಪುರದ ಹಾಗೂ ದೇವಾಲಯದ ಕೆಲಸಗಳು ನಡೀತಾ ಇದೆ. ಇಲ್ಲಿ ಸ್ಥಳೀಯರು ಯಾರು ಚಿಕ್ಕವರಾಗಲಿ ಸಣ್ಣವರಾಗಲಿ ಇಲ್ಲ, ಎಲ್ಲ ಒಳ್ಳೆ ಜನಾಂಗದವರೇ ಇದ್ದಾರೆ, ಒಳ್ಳೆ ಮನಸ್ಸುಳ್ಳವರೇ ಇದ್ದಾರೆ. ಎಲ್ಲರೂ ತನು ಮನ ಧನದಿಂದ ದೇವಾಲಯಕ್ಕೆ ತಮ್ಮಲ್ಲಿ ಏನೇನು ಕಾಣಿಕೆಗಳಾಗುತ್ತೆ ಎಲ್ಲರೂ ಅರ್ಪಿಸಬೇಕು. ಹಾಗೂ ಈ ದೇಗುಲ ತುಂಬ ಚೆನ್ನಾಗಿ ತುಂಬ ಅಂದವಾಗಿ ಬರಬೇಕಂತ ನಾನು ತಮ್ಮಲ್ಲೆಲ್ಲ ಹಾಗೂ ಸ್ಥಳೀಯರಲ್ಲಿ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಎಷ್ಟು ಸೇರಿ ಫೋಟೋಗಳು.